ಪರಮಪೂಜ ಶಿವಕುಮಾರ ಮಹಾಸ್ವಾಮಿಗಳ ಹೆಸರನ್ನ ಮಂಡ್ಯ ನಗರದ ಒಂದು ರಸ್ತೆಗೆ ಇರಬೇಕು ಅಥವಾ ಸರ್ಕಲ್ಗೆ ಇರಬೇಕು ಅಂತ ಸಮಾಜದ ಬಹುದಿನಗಳದ ಬೇಡಿಕೆ ಇದನ್ನ ಮಂಡ್ಯ ಶಾಸಕನಾಗಿ ಮಂಡ್ಯ ನಗರಸಭೆಯಲ್ಲಿ ಮಂಡ್ಯದ ಪ್ರಮುಖ ರಸ್ತೆಗೆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳ ಹೆಸರನ್ನ ನಾನು ಇರ್ತೀನಿ ಅದಕ್ಕೆ ಪರಮ ಗುರುಗಳನ್ನ ಕರೆದು ಆ ರಸ್ತೆಯನ್ನ ಅದ್ದೂರಿಯಾಗಿ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಘೋಷಣೆಯನ್ನ ಮಾಡ್ತೀನಿ ಅದೇ ರೀತಿ ವಿರೇಕ್ಷೆ ಯುವ ಸಮಾಜದವ್ರಿಗೆ ನಾನು ಹೇಳಿದೆ ನಿಮ್ಮ ಸಮಾಜದಲ್ಲಿ ಬಡವರಿದ್ದಾರೆ ಅವರ ಅವರ ಕಲ್ಯಾಣ ಮಂಟಪವನ್ನ ನೀವು ಇಲ್ಲಿ ಮಂಡ್ಯದಲ್ಲಿ ಒಂದು ಕಟ್ಟಬೇಕು ಅದಕ್ಕೆ ಹಣವನ್ನ ನಾನು ಒದಗಿಸ್ಕೊಡ್ತೀನಿ ಅಂತ ಹೇಳಿದೆ ಅದಕ್ಕೆ ಸಮಾಜದವರು ಕೂಡ ಎದುರುಗೇರಿಯೇ ಇರುವಂತಹ ಹಾಸ್ಟೆಲ್ ನಲ್ಲಿ ಒಂದ್ ಎಕರೆ ಜಾಗ ಇದೆ ಅಲ್ಲಿ ಕಟ್ತೀನಿ ಅಂತ ಹೇಳಿದ್ರೆ ಇದಕ್ಕೆ ಒಂದು ಕೋಟಿ ರೂಪಾಯಿಯನ್ನ ನಮ್ಮ ಸರ್ಕಾರದಿಂದ ಬಿಡುಗಡೆಯನ್ನ ಮಾಡ್ತೀನಿ ಮುಂದಿನ ದಿನಗಳಲ್ಲಿ ಗುರುಗಳನ್ನ ಕರೆದು ಅದಕ್ಕೆ ಭೂಮಿ ಪೂಜೆ ಮಾಡಿ ಸಮಾಜದ ಮಕ್ಕಳ ಭವಿಷ್ಯದ ಕಲ್ಯಾಣ ಮಂಟಪವನ್ನ ಬಡವರಿಗೆ ಅನುಕೂಲ ಆಗೋದಕ್ಕೆ ವೀರಶೈವ ಕಲ್ಯಾಣ ಮಂಟಪವನ್ನ ಕಟ್ಟಿ ಅದಕ್ಕೆ ಅಣ್ಣ ಬಸವಣ್ಣನವರ ಹೆಸರನ್ನ ಇಡಿ ಅಂತ ನಿಮ್ಮಲ್ಲಿ ಕೇಳ್ಕೊಂಡು ಈ ವೇದಿಕೆ ಮೇಲೆ ಹಲವಾರು ಜನ ಇದಾರೆ ಎಲ್ಲರೂ ಮಾತಾಡಬೇಕಾಗಿದೆ ನನ್ನ ಎಲ್ಲರಿಗೂ ನಮಸ್ಕರಿಸಿದಂತ ಬಸವಣ್ಣವರ ಆದಿಯಲ್ಲಿ ಎಲ್ಲ ಇಡೀ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ವೀರಶೈವ ಸಮಾಜ ಎಲ್ಲಿದೆ ಆ ಹಳ್ಳಿಗಳಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದೀವಿ ಮೊನ್ನೆ ಆಲ್ಕೆರೆಯಲ್ಲಿ ಒಂದು ಲಕ್ಷ ಜನ ಸೇರಿದಂತ ಇಪ್ಪತ್ತೈದು ವರ್ಷಗಳ ನಂತರ ನಡೆದಂತ ಜಾತ್ರಾ ಮಹೋತ್ಸವವನ್ನ ಯಶಸ್ವಿಯಾಗಿ ಕೇವಲ ಒಂದು ತಿಂಗಳಲ್ಲಿ ಎರಡೂವರೆ ಕೋಟಿ ರೂಪಾಯಿ ಕಾಮಗಾರಿಯನ್ನ ನಿಮಗೆ ಮಾಡಿಕೊಟ್ಟು ಅದನ್ನ ಯಶಸ್ವಿಯನ್ನಾಗಿ ಮಾಡಿಕೊಟ್ಟಿದ್ದೀನಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತೇಳಿ ನಾನು ಮಾತನ್ನ ಮುಗಿಸ್ತೀನಿ ಧನ್ಯವಾದಗಳು ನಮ್ಮ